ಹಲೋ ಎಲ್ರಿಗೂ ನಮಸ್ಕಾರ. ಹೋದ ವಿಡಿಯೋದಲ್ಲಿ ಇದರ ಕಟ್ಟಿಂಗನ್ನು ತೋರಿಸಿದ್ದೆ, ಇದರ ಸ್ಟಿಚಿಂಗ್ ತೋರಿಸಿ ಅಂತ ಕೇಳಿದ್ರ. ತುಂಬ ಅಡ್ಜಸ್ಟ್ ಮಾಡಿ ನೋಡಿ, ಇಲ್ಲೂ ಕೂಡ ನಾನು ಹೇಳಿದ್ದೆ ಪೀಸನ್ನು ಎತ್ತಿಟ್ಕೊಂಡಿದ್ದೆ. ನೋಡಿ, ಇಲ್ಲೂ ಕೂಡ ಇಷ್ಟೇ ಇದ್ದಿದ್ದು, ಹಂಗಾಗಿ ಇಲ್ಲೂ ಕೂಡ ಪೀಸನ್ನು ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕ ಪೀಸ್. ಮತ್ತು ಈ ಕಡೆನೂ ಒಂದು ಸ್ವಲ್ಪ ಅಟ್ಯಾಚ್ ಮಾಡಿದ್ದೀನಿ, ಇಲ್ಲ ಅಂದರೆ ಆಗಲ್ಲ, ಆದರೆ ಗೊತ್ತಾಗಲ್ಲ, ಅಟ್ಯಾಚ್ ಮಾಡಿರೋದು ಅಷ್ಟು ಗೊತ್ತಾಗಲ್ಲ ಫ್ರೆಂಡ್. ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಅಷ್ಟು ಗೊತ್ತಾಗಲ್ಲ ಅಟ್ಯಾಚ್ ಮಾಡಿರೋದು. ಏನಕಂದರೆ ಸೇಮ್ ಕಲರ್ ಇರುತ್ತಲ್ವ, ಅಷ್ಟು ಗೊತ್ತಾಗಲ್ಲ. ಅವರು ಸ್ಕ್ವಯರ್ ನೆಕ್ಕೆ ಹೇಳಿದ್ರಿಂದ ಸ್ಕ್ವಯರ್ ನೆಕ್ಕನ್ನು ನಾನು ಯಾವುದು ಪೈಪಿಂಗ್ ಆ ಥರ ಏನೂ ಕೊಡ್ತಾ ಇಲ್ಲ, ಉಲ್ಟಾ ತಿರುಗಿಸಿ ಸ್ಟಿಚ್ ಹಾಕ್ಬಿಟ್ಟಿದ್ದೀನಿ. ಆದರೆ ಕೆಳಗಡೆ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಮೇಲಿಂದ ಬೇಕಾದರೆ ಕೊಡ್ಬೋದು, ಆದರೆ ಒಳಗಡೆಯಿಂದ ಕೊಡೋಕೆ ಹೋದ್ರೆ ಇದು ಸ್ವಲ್ಪ ಏನಂದರೆ ಶೇಪೆಲ್ಲ ಸರಿ ಇರಲಿಲ್ಲ, ಹಂಗಾಗಿ ನಾನು ಸ್ವಲ್ಪ ಭಯ ಅನಿಸ್ತು, ಹಂಗಾಗಿಲ್ಲ. ಬೇಕು ಅಂದರೆ ನಾವು ನೋಡಿ ಥ್ರೆಡ್ ಪೈಪಿಂಗ್ ಎಲ್ಲಕ್ಕೂ ಸಹ ಕೊಟ್ಬಿಟ್ಟಿದ್ದೀನಿ, ತೋಳಿಗೂ ಸಹ. ಯಾಕಂದರೆ ಇದು ಸಿಲ್ವರ್ ಕಲರ್ ಇರೋದ್ರಿಂದ ಸಿಲ್ವರ್ ಕಲರೇ ಕೊಟ್ಟಿದ್ದೀನಿ. ಲಾಸ್ಟಿಗೆ ಬೇಕಾದರೆ ನಾವು ಇಲ್ಲಿಗೆ ಮಾಡ್ಕೊಬೋದು. ಮತ್ತು ಇಲ್ಲೂ ಕೂಡ ನಾನು ಯಾವುದೇ ಪೈಪಿಂಗನ್ನು ಕೊಟ್ಟಿಲ್ಲ. ಈ ಥರದ್ದು ಏನಾಗುತ್ತೆ ಅಂದರೆ ನಮಗೆ ಗೊತ್ತಾಗಲ್ಲ ಒಂದು ಸ್ವಲ್ಪ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ಫ್ರಂಟ್ ಪಾರ್ಟಲ್ಲಿ ಫುಲ್ಲು ನಾನು ಏನು ಮಾಡಿದ್ದೆ ಅಂದರೆ ಬೆಲ್ಟ್ ಪಟ್ಟಿಗೆ ಯಾವುದೇ ತೆಗೆದುಕೊಂಡಿರಲಿಲ್ಲ, ಫುಲ್ಲು ಫ್ರಂಟ್ ಪಾರ್ಟಿಗೆ ತೊಗೊಂಬಿಟ್ಟಿದ್ದೆ. ಹಂಗಾಗಿ ಬೆಲ್ಟ್ ಪಟ್ಟಿಗೆ ನಾನು ಹೇಳಿದ್ದೆ, ನನ್ನ ಹತ್ರ ಇದೆ, ನಾನು ಹಸಿರು ಕಲರ್ ನಾನು ಮಾಡ್ತೀನಿ ಅಂದ್ಬಿಟ್ಟು. ನೋಡಿ, ಹಸಿರು ಕಲರ್ ಇತ್ತು, ಅಡ್ಜಸ್ಟ್ ಆಗುತ್ತೆ ಬೆಡ್ ಪಟ್ಟಿಗಲ್ವಾ. ಇದನ್ನು ಕೊಡ್ತೀನಿ, ಅದು ಕೂಡ ಸಿಲ್ಕೆ, ತೊಂದರೆ ಇಲ್ಲ, ಕೊಡ್ತೀನಿ. ಇಲ್ಲಿ ಫ್ರಂಟ್ ಪಾರ್ಟಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಉದ್ದ ಇದೆ ಬ್ಯಾಕ್ ಪಾರ್ಟ್ಗಿಂತ ಅಂತ ತೋರಿಸ್ತೀನಿ. ಬ್ಯಾಕ್ ಪಾರ್ಟ್ ಉದ್ದ ಬಂದು ನಾರ್ಮಲ್ ಆಗಿ ಲೆಂತ್ ಇದೆ, ಅದೇ ಫ್ರಂಟ್ ಪಾರ್ಟಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಬ್ಯಾಕ್ ಪಾರ್ಟ್ಗಿಂತ ಆಲ್ಮೋಸ್ಟ್ ನೋಡಿ ಇಷ್ಟು ಜಾಸ್ತಿ ಐತೆ. ನೋಡಿ, ಇಲ್ಲಿ ಕರೆಕ್ಟಾಗಿ ಶೋಲ್ಡರ್ ಹತ್ರ ಇಟ್ಕೊಂಡಿದ್ದೀನಿ, ಇಷ್ಟು ಜಾಸ್ತಿ ಇದೆ ಫ್ರಂಟ್ ಪಾರ್ಟು. ಇಷ್ಟೇ ಹೊಲಿಬೇಕು, ಇಲ್ಲ ಅಂದ್ರೆ ಏನಾಗುತ್ತೆ, ಅವ್ರಿಗೆ ಹೆವಿ ಚೆಸ್ಟ್ ಇತ್ತು ಅಂದರೆ ಫ್ರಂಟಲ್ಲಿ ಎತ್ಕೊಂಡ್ಬಿಡುತ್ತೆ. ಹಂಗಾಗಿ ಈಗ ಇಷ್ಟು ಹೊಲಿಬೇಕು. ಈಗ ನೋಡಿ, ನಾವು ಅದಕ್ಕೆ ನಾನೇನು ಮಾಡಿದ್ದೀನಿ, ಫುಲ್ಲು ಬೇಕಲ್ವಾ ಅಂದ್ಬಿಟ್ಟು ಫುಲ್ಲು ತಗೊಂಡಿದ್ದೀನಿ ನಾನು ಆಲ್ಮೋಸ್ಟು ಫ್ರಂಟಲ್ಲಿ. ಇನ್ನು ಏನಂದರೆ ಮಾರ್ಜಿನ್ಗೆಲ್ಲ ಹೋಗುತ್ತೆ, ಬೆಡ್ ಪಟ್ಟಿ ಎಲ್ಲ ಕೊಡಬೇಕಲ್ಲ, ಹಂಗಾಗಿ ಫ್ರಂಟ್ ಪಾರ್ಟಿಗೆ ನಾನು ಫುಲ್ಲು ತೊಗೊಂಡಿದ್ದೀನಿ, ಬೆಡ್ ಪಟ್ಟಿ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಈಗ ಇದನ್ನು ಬೆಡ್ ಪಟ್ಟಿ ಅಟ್ಯಾಚ್ ಮಾಡೋದು ಇದನ್ನೆಲ್ಲ ತೋರಿಸ್ತೀನಿ. ನನ್ನ ನೆಕ್ ಯಾವುದೇ ಕಂಪ್ಲೀಟನ್ನು ಮಾಡಿಲ್ಲ, ಈಗ ತೋರಿಸ್ತಾ ಹೋಗ್ತೀನಿ ನೋಡಿ ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಾಗ ಇಲ್ಲಿ ತುಂಬ ಉದ್ದಾಗ್ಲಿಲ್ವಾ ಅಂದರೆ ಖಂಡಿತ ಇಲ್ಲ. ಈ ವಿ ಥರ ಏನು ಕಟ್ ಮಾಡ್ಕೊತೀವಿ ನಾವು, ಇಲ್ಲಿಗೆ ಸ್ಟಿಚ್ ಹಾಕ್ತೀವಿ, ಅವಾಗೇನಾಗುತ್ತೆ, ಏನೂ ತೊಂದರೆ ಆಗಲ್ಲ. ನೋಡಿ, ಹಿಂಗಿಟ್ಕೊಂಡು ಆಲ್ರೆಡಿ ನಾನು ಇದು ಸೆಂಟ್ರಲ್ ಒಂದು ಸ್ಟಿಚ್ ಹಾಕೊಂಡಿರೋದ್ರಿಂದ ಸೆಂಟ್ರಿಗೆ ನೀಟಾಗಿ ಕಟ್ ಮಾಡ್ಕೊತೀನಿ.
ಇಲ್ಲಿ ವಿ ಏನಿರುತ್ತೆ ಇದನ್ನು ಕರೆಕ್ಟಾಗಿ ವಿ ಥರ ಏನು ಮಾಡ್ಕೊಂಡಿರ್ತೀವಿ ಅದನ್ನು ಕರೆಕ್ಟಾಗಿ ಸೆಂಟ್ರಿಗೆ ಹಿಂಗೆ ಇಟ್ಕೊಳ್ಳಿ. ಅವಾಗೇನಾಗುತ್ತೆ, ನಮ್ಮದು ಪರ್ಫೆಕ್ಟಾಗಿ ನಮ್ಮದು ಡಾಟ್ ಅನ್ನೋದು ಬರುತ್ತೆ. ಇಲ್ಲೂ ಅಷ್ಟೇ ಸೇಮ್ ಈ ರೀತಿ ಇಟ್ಕೊಬೇಕಾಗುತ್ತೆ. ಕೋನ್ ಏನು ಬರುತ್ತೆ ಆ ಥರ ಇಟ್ಕೊಂಡಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ಸಾಮಾನ್ಯ ಇದನ್ನ ಫ್ರಂಟಲ್ಲಿ ಉದ್ದ ಯಾವಾಗ ನೋಡಿ, ನಾನು ಆ ಕೋನ್ ಥರ ಏನು ತಗೊಂಡಿದ್ದೆ. ಈಗ ಇದನ್ನ ಏನು ಮಾಡಬೇಕು ನೋಡಿ, ಈ ರೀತಿ ಫೋಲ್ಡ್ ಮಾಡಿ ನೀಟಾಗಿ ಸ್ಟಿಚ್ ಮಾಡ್ಕೊಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡ್ಮೇಲೆ ಇಲ್ಲಿ ಏನು ಎಕ್ಸ್ಟ್ರಾ ಇದೆ ಸ್ಟಿಚ್ ಹಾಕ್ಕೊಂಡಿದ್ದೀನಲ್ವಾ, ಇದನ್ನು ನೀಟಾಗಿ ಈ ಥರ ಕಟ್ ಮಾಡಿ ತೆಕ್ಕೊಂಬಿಡಿ. ತೆಗೆದ್ಮೇಲೆ ಈಗ ನೋಡ್ತಾ ಇರ್ಬೋದು ನಮ್ಮದು ಕಪ್ಸ್ ಏನಿದೆ ಅದು ತುಂಬ ಚೆನ್ನಾಗಿ ದೊಡ್ಡದಾಗಿ ಬಂದಿದೆ. ಈಗ ಇದು ಎರಡು ಆಯಿತು. ಇಲ್ಲಿ ಡಾಟನ್ನು ಹಿಡಿಯೋಣ. ಸೇಮ್ ಇಲ್ಲೂ ಕೂಡ ನಾನು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಾಂದ್ರೆ ಏನಾಗುತ್ತೆ, ಸ್ಟಿಚ್ ಹಾಕಲಿಲ್ಲ ನೀವು ಅಂದರೆ ಡಾಟ್ ಹಿಡಿಬೇಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ನೋಡಿ, ನೋಡಿದ್ರಲ್ವಾ ಎಷ್ಟು ಬೇಗ ನಾವು ಡಾಟ್ ಹಿಡ್ದಿದ್ದು ಆಯಿತು. ಈ ರೀತಿ ನೀವು ಒಂದಾದ್ಮೇಲೆ ಒಂದು ಕುಟ್ಕೊತಾ ಬಂದರೆ ಫಾಸ್ಟಾಗಿ ನಾವು ಡಾಟನ್ನು ಹಿಡ್ಕೊಬೋದು. ಇಷ್ಟಾದಮೇಲೆ ಈಗ ನಾವು ಇದನ್ನು ಮಾಡೋಣ. ಏನು ಮಾಡೋಣ, ಬೆಲ್ಟ್ಪಟ್ಟಿಯನ್ನು ಓಡಿಸೋಣ. ಬೆಲ್ಟ್ಪಟ್ಟಿ ನಾನು ಚಿಕ್ಕದಾಗೆ ತಗೊಂಡಿದ್ದೀನಿ, ತುಂಬ ದೊಡ್ಡದಾಗೆಲ್ಲ ತಗೊಂಡಿಲ್ಲ. ಯಾಕಂದರೆ ಸಾಕಾಗುತ್ತೆ. ಆಲ್ಮೋಸ್ಟು ನಾವು ದೊಡ್ಡದಾಗಿ ತಗೊಂಡಿದ್ದೀವಲ್ವ, ಹಂಗಾಗಿ ಬ್ಯಾಕ್ ಫ್ರಂಟ್ ಪಾರ್ಟನ್ನು ಜಾಸ್ತಿ ತಗೊಂಡಿದ್ದೀವಿ, ಹಂಗಾಗಿ ಅವಶ್ಯಕತೆ ಏನಿಲ್ಲ. ಅದೇ ಇನ್ನೊಂದು ಸಲ ಏನು ಮಾಡಬೇಕು, ಇದನ್ನು ಚೆಕ್ ಮಾಡ್ತೀನಿ ನಾನು. ಏನು ಸೈಡ್ ಇದೆ ಈಗಲೇ ಮಾಡ್ಕೊಂಬಿಡ್ಬೇಕಾಗತ್ತೆ, ಇಲ್ಲಾಂದ್ರೆ ಆಮೇಲೆ ಏನಾಗುತ್ತೆ ತುಂಬ ಜಾಸ್ತಿ ಎಲ್ಲ ಆಗ್ಬಿಟ್ರೆ ಇಲ್ಲ ಆಲ್ಮೋಸ್ಟ್ ಈಗ ನಾವು ಸ್ಟಿಚಿಂಗಿಗೆ ಹೋಗುತ್ತೆ. ಇನ್ನಿಷ್ಟಿದೆ, ಇಲ್ಲೂ ಕೂಡ ಇಷ್ಟು ಸ್ಟಿಚಿಂಗಿಗೆ ಹೋಗುತ್ತೆ. ಓಕೆ, ನಾನು ಇಲ್ಲಿ ಬೆಲ್ಟ್ ಪಟ್ಟಿಯನ್ನು ಕೂಡಿಸ್ತೀನಿ ಇನ್ನೊಂದು ಚೂರು.
ಸ್ವಲ್ಪ, ತುಂಬ ಅಲ್ಲ, ಸ್ವಲ್ಪ ಟ್ರಿಮ್ ಮಾಡ್ತೀನಿ. ಎರಡು ಲೇಯರ್ಗಳನ್ನು ಇಟ್ಕೊಂಡು ಮಾಡಿ, ಇಲ್ಲ ಅಂದರೆ ಏನಾಗುತ್ತೆ, ನಾವು ಒಂದು ಜಾಸ್ತಿ ನೋಡಿ ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ, ತುಂಬ ಅಲ್ಲ, ಸ್ವಲ್ಪ ಕೆಳಗಡೆ ಪಾರ್ಟ್ ಜಾಸ್ತಿ ಅನಿಸ್ತಾ ಇತ್ತು, ನಾನಿಲ್ಲಿ ಟ್ರಿಮ್ ಮಾಡ್ತಾ ಇದ್ದೀನಿ. ಯಾಕಂದರೆ ಬ್ಯಾಲೆನ್ಸ್ ಮಾಡಬೇಕು ನಾವು. ಬ್ಯಾಕ್ ಪಾರ್ಟು ಚಿಕ್ಕದು ತೊಗೊಂಡಿದ್ದೀವಿ, ಫ್ರಂಟ್ ಪಾರ್ಟು ಜಾಸ್ತಿ ತೊಗೊಂಡಿದ್ದೀವಿ, ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಹಂಗಾಗಷ್ಟೇ, ಇನ್ನೇನು ಅಲ್ಲ. ನೀವು ಬ್ಯಾಲೆನ್ಸ್ ಮಾಡಲಿಲ್ಲ ಈಗ ಅಂತ ಅಂದರೆ ಖಂಡಿತ ನೋಡಿ ಈಗ ಇದನ್ನು ಕೊಡ್ತಾ ಇದ್ದೀನಿ. ಕೆಳಗಡೆ ಆಗಿರೋದ್ರಿಂದ ಬೆಲ್ಟ್ ಪಟ್ಟಿ ಏನು ಕಾಣಿಸಲ್ಲ, ಅದ್ರೊಳಗೆ ಸಿಗಲಿಲ್ಲ, ನಾನೇನು ಮಾಡೋಕ್ಕಾಗಲ್ಲ, ತುಂಬ ಕಡಿಮೆ ಇತ್ತು ಬಟ್ಟೆ. ಇದು ಬಂದು ಒಂದು 36 38 ಎದೆ ಸುತ್ತಳತೆಗೆ ಅಥವಾ 40ಗೆ ಮಾಡ್ಬೋದಾಗಿತ್ತು. ಇದು ಬಂದು 42 ಇತ್ತು, ಹಂಗಾಗಿ ಶಾರ್ಟೇಜ್ ಬರೋದು. ಈ ರೀತಿ ಮಾಡ್ಕೊಳ್ಳಿ. ನೋಡಿ, ನಮ್ಗೆ ಎಷ್ಟು ಉದ್ದ ಬೇಕಾಗಿತ್ತೋ ಫ್ರಂಟ್ ಪಾರ್ಟಲ್ಲಿ ಅಷ್ಟು ಉದ್ದ ಸಿಕ್ಕಿದೆ. ಇನ್ನೊಂದ್ಸಲ ಚೆಕ್ ಮಾಡಿಬಿಡ್ತೀನಿ ನಾನು, ಅಳತೆ ಬ್ಲೌಸಲ್ಲಿ ಒಂದ್ಸಲ ಚೆಕ್ ಮಾಡಿಬಿಡೋಣ. ಫ್ರಂಟ್ ಪಾರ್ಟಲ್ಲಿ ಅದು ಏನು ಕೊಟ್ಟಿದ್ದಾರೋ ಅಷ್ಟೇ ಇದೆಯಾ ಅಥವಾ ಕಡಿಮೆ ಆಗಿದೆಯಾ ಜಾಸ್ತಿ ಇದೆಯಾ ಒಂದ್ಸಲ ಚೆಕ್ ಮಾಡೋಣ. ಯಾಕಂದರೆ ಇಲ್ಲಿ ಆಲ್ರೆಡಿ ಸ್ಟಿಚ್ ಹಾಕಿದ್ದೀವಿ, ಇಲ್ಲಿ ಆಲ್ರೆಡಿ ಸ್ಟಿಚ್ ಹಾಕ್ಕೊಂಡಿದ್ದೀವಿ, ಇದನ್ನು ಕೂಡಿಸಿ ಸ್ಟಿಚ್ ಹಾಕ್ತೀವಿ, ಇಲ್ಲ ಅಂತಲ್ಲ. ನೋಡಿ ಅಲ್ಲಿ ಕರೆಕ್ಟಾಗಿ ಇಟ್ಕೊತಾ ಇದ್ದೀನಿ, ಇಲ್ಲಿ ನೋಡಿ ಇಟ್ಕೊತಾ ಇದ್ದೀನಿ. ನೋಡಿ ಇಷ್ಟು ಬಂದು ಸ್ಟಿಚಿಂಗಿಗೆ ಎಷ್ಟು ಬೇಕೋ ಅಷ್ಟೇ ಇರೋದು, ಕರೆಕ್ಟಾಗಿದೆ ಈಗ. ಹಂಗಾಗಿ ಬೆಲ್ಟ್ ಪಟ್ಟಿ ಏನಿದೆಯೋ ಅದನ್ನು ನೀಟಾಗಿ ಮಾಡ್ಕೊಂಬಿಡ್ತೀನಿ. ಅಕಸ್ಮಾತ್ ಇಲ್ಲ ಅಂದರೆ ಇನ್ನೊಂದು ಪಾಯಿಂಟ್ ಅಷ್ಟು ನಾವೇನು ಮಾಡ್ಬೋದು, ಕಡಿಮೆ ಮಾಡ್ಕೊಬೋದು ಬೆಲ್ಟ್ ಪಟ್ಟಿನ, ಹಂಗೆ ಮಾಡ್ಕೊಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸಿಗಾಕೊಳ್ಳೋ ಥರ ನೋಡ್ಕೊಬೇಡಿ, ಅಷ್ಟೇ ನಾನು ಹೇಳೋದು.
ನಾವು ಕಾಮನ್ ಆಗಿ ಫ್ರಂಟ್ ಪಾರ್ಟಲ್ಲಿ 2 ಇಂಚು ಅಥವಾ 2.5 ತಗೊತಾ ಇದ್ವಿ. ಆಲ್ಮೋಸ್ಟ್ ಇದು 3 ಇಂಚು ಅಥವಾ 3.5ವರೆಗೂ ಹೋಗ್ಬಿಟ್ಟಿದೆ ಇದು ಫ್ರಂಟ್ ಪಾರ್ಟಲ್ಲಿ. ಹಂಗಾಗಿ ಅಗಲ ಯಾವ ಕಡೆ ಇರುತ್ತೋ ಆ ಕಡೆಯಿಂದ ಓಪನ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಕಷ್ಟ ಆಗುತ್ತೆ ತೆಗಿಯೋದಕ್ಕೆ. ಚಿಕ್ಕ ಇರೋದ್ರ ಕಡೆ ತೆಗಿಯೋಕ್ಕೆ ಹೋದರೆ. ನೀಟಾಗಿ ಓಪನ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಮ್ಮ ಫ್ರಂಟ್ ಪಾರ್ಟು ರೆಡಿ ಆಯಿತು, ನೀಟಾಗಿ ರೆಡಿ ಆಗೈತೆ. ಅಷ್ಟು ದೊಡ್ಡ ಕಾಣಿಸ್ತಿತ್ತು, ಆದರೆ ನೋಡಿ ಇಷ್ಟಕ್ಕೆ ಬಂದಿದೆ. ಅದಕ್ಕೆ ಹೇಳೋದು, ಮಾರ್ಜಿನ್ ಅಂತ ಏನು ಮಾಡ್ತೀವಿ ನಾವು, ಅಲ್ಲೆಲ್ಲ ತಾವು ಸ್ಟಿಚ್ ಹಾಕಿ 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 ಏನು ಮಾಡ್ತೀವಿ, ಕಡಿಮೆ ಮಾಡ್ಕೊಂಬಿಡ್ತೀವಿ, ಆಗ್ಬಿಡುತ್ತೆ. ಇಲ್ಲಿ ಒಂದ್ಸಲ ಸ್ಟಿಚ್ ಹಾಕ್ತೀವಿ ಎರಡು ಸೇರಿಸಿ, ಇಲ್ಲಿ ಮೇಲ್ಗಡೆ ಪಾರ್ಟು ಕೆಳಗಡೆ ಪಾರ್ಟು ಸ್ಟಿಚ್ ಹಾಕ್ತೀವಿ, ಹಂಗಾಗಿ ಕಡಿಮೆ ಆಗುತ್ತೆ. ನೋಡಿ, ಈಗ ಈ ಪಾರ್ಟ್ ರೆಡಿ ಆಯಿತು. ನಮಗೇನು ಓಪನ್ ಕಾಣಿಸ್ತಿರುತ್ತೆ, ಇದು ಬಂದು ಇದಕ್ಕೆ ಹೋದರೆ ಏನು ಸೈಡ್ ಸ್ಟಿಚ್ ಹೋದರೆ ಇದಿಷ್ಟು ಕಾಣಿಸ್ತಾ ಇರುತ್ತೆ ನಮಗೆ, ಇದು ಕಾಣಿಸಲ್ಲ. ಇದು ಕೆಳಗಡೆ ಸೀರೆ ಬಂದಾಗ ನಮಗೆ ಬೇಕಾಗಿರೋದು ಈ ಪಾರ್ಟು, ಇದು ಕಾಣಿಸ್ತಾ ಇರುತ್ತೆ, ತೊಂದರೆ ಏನಿಲ್ಲ. ಇದು ಅವರು ಸಿಲ್ಕ್ ಸ್ಯಾರಿ ಅಂತ ಇದು ಸೀರೆಲೇ ಬಂದಿರೋದು ಪೀಸು, ಹಂಗಾಗಿ ಏನು ಮಾಡೋಕ್ಕಾಗಲ್ಲ, ಸ್ಟಿಚ್ ಮಾಡಲೇಬೇಕು. ಈಗ ಇಷ್ಟ ಆದಮೇಲೆ ಫ್ರಂಟ್ ಪಾರ್ಟಲ್ಲಿ ಓಕೆ, ಅವ್ರಿಗಿಷ್ಟೇ ಬೇಕಾಗಿರೋದು. ನಾನೀಗ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು ಹಾಕ್ತೀನಿ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎಷ್ಟೆಷ್ಟು ಇಂಚನ್ನು ತೊಗೊಬೇಕು ಅಂದರೆ, ಸಿಂಗಲ್ ಪಟ್ಟಿ ಏನು 1-2 ಇಂಚಸ್ ಅಷ್ಟು ತಗೊಂಡ್ಕೊಂಡ್ರು ಓಕೆ, ಸಾಕಾಗತ್ತೆ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ಬೇಕಾದರೂ ಹಾಕ್ಕೊಬೋದು, ಆದರೆ ನಾನು ಈಸಿ ಆಗಲಿ ಅನ್ನೋ ಕಾರಣಕ್ಕೆ ಒಂದ್ಸಲ ಸ್ಟಿಚ್ ಮಾಡ್ಕೊಂಬಿಟ್ಟು ಆಮೇಲೆ ಮಾಡ್ತೀನಿ. ಸ್ವಲ್ಪ ಕಡಿಮೆ ಇರೋದ್ರಿಂದ ಬಟ್ಟೆ ಅಟ್ಯಾಚ್ ಮಾಡ್ಕೊತೀನಿ.
ಇಲ್ಲಿ ನಮಗೇನಪ್ಪ ಅಂದರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕೂ ಅಷ್ಟೇ, ಮತ್ತು ಏನಕ್ಕೂ ಕೂಡ ಬೆಡ್ ಪಟ್ಟಿಗಾಗಿರ್ಬೋದು ಬಟ್ಟೆ ಸಾಲ್ತಾ ಇರಲಿಲ್ಲ. ಈ ಥರ ಪೀಸ್ ಏನಕ್ಕೆ ಕೊಡ್ತಾರೆ ಅಂದರೆ ಅವರು ದಾರ ಮುಗೀತು. ಈ ಥರ ಪೀಸ್ಗಳು ಏನಕ್ಕೆ ಕೊಡ್ತಾರೆ ಅಂದರೆ ಬೋಟ್ನೆಕ್ ಬ್ಲೌಸು ಸ್ಟಿಚ್ ಮಾಡ್ಕೊಳೋದಕ್ಕೆ ಕೊಡ್ತಾರೆ. ಆದರೆ ಇಲ್ಲಿ ನಾರ್ಮಲ್ ಸ್ಟಿಚ್ ಮಾಡ್ಕೊತೀನಿ ಅಂದರೆ ಬಟ್ಟೆ ಶಾರ್ಟೇಜ್ ಬಂದೇ ಬರುತ್ತೆ. ಫಸ್ಟ್ ಹಿಂಗೆ ಇಟ್ಕೊಳ್ಳಿ. ಇಲ್ಲಿ ಒಂದು ಸ್ಟಿಚ್ ಹಾಕೋದನ್ನು ಮರಿಬೇಡಿ, ಯಾಕಂದರೆ ನಾವೇನು ನೋಡಿ ಬೆಲ್ಟ್ ಪಟ್ಟಿ ನಾನು ತುಂಬ ಚಿಕ್ಕದಾಗೆ ಕೊಟ್ಟಿದ್ದೀನಿ. ಹೆವಿ ಚೆಸ್ಟ್ ಮುಂದೆಗಡೆ ಹೆವಿ ಚೆಸ್ಟ್ ದಪ್ಪ ಚೆಸ್ಟ್ ಇರೋರಿಗೆ ಸ್ವಲ್ಪ ಬೆಲ್ಟ್ ಪಟ್ಟಿ ಚಿಕ್ಕದಾಗೆ ಇಡಿ, ಇಲ್ಲಾಂದ್ರೆ ಏನಾಗುತ್ತೆ ಚೆಸ್ಟ್ ಮೇಲೆ ಬಂದು ಕೂರುತ್ತದು ನಮ್ಮ ಬೆಲ್ಟ್ ಪಟ್ಟಿ. ಹಂಗಾಗಿ ಇಲ್ಲೂ ಅಷ್ಟೇ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬಿಡ್ತೀನಿ. ಪಟ್ಟಿ ತುಂಬ ದೊಡ್ಡದಾಗಿ ತೊಗೊಬೇಡಿ, ಇದು ದೊಡ್ಡದಾಗಿ ತಗೊಂಡ್ರೆ ಏನಾಗುತ್ತೆ ಅಂದರೆ ಆಮೇಲೆ ಫೋಲ್ಡ್ ಮಾಡ್ತೀವಲ್ಲ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಒಂದು 2 ಇಂಚಸ್ ಅಷ್ಟೇ ತೆಗೆದುಕೊಳ್ಳಿ. ಮೇಲ್ಗಡೆ ಏನು ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನಾವಿನ್ನ ಪೈಪಿಂಗ್ ಆಗಿರ್ಬೋದು ಅಥವಾ ಎಮ್ಮಿಂಗ್ ಆಗಿರ್ಬೋದು ಏನು ಮಾಡಿಲ್ಲ ಅಲ್ಲಿ, ಹಂಗಾಗಿ ಏನೂ ತೊಂದರೆ ಇಲ್ಲ. ನೋಡಿ, ಈಗೇನು ನಾನು ಮೆಥಡನ್ನು ತೋರಿಸ್ದೆ, ನಾನೆಲ್ಲೂ ಸ್ಕಿಪ್ ಮಾಡಿಲ್ಲ, ಎಲ್ಲೂ ಓಡಿಸಿಲ್ಲ, ಏನೂ ಇಲ್ಲ. ಎಷ್ಟು ಫಾಸ್ಟಾಗಿ ಫ್ರಂಟ್ ಪಾರ್ಟ್ ಸ್ಟಿಚಿಂಗ್ ಆಯಿತು ಅಂತ. ಇಷ್ಟಾದರೆ ಇನ್ನೇನು ಸ್ಲೀವ್ ರೆಡಿ ಮಾಡ್ಕೊಳ್ಳೋದು ಮತ್ತು ಬ್ಯಾಕ್ ರೆಡಿ ಮಾಡಿಕೊಂಡು ಅಟ್ಯಾಚ್ ಮಾಡಿದ್ರೆ ಬ್ಲೌಸ್ ಫುಲ್ಲು ಮಿನಿಮಮ್ ಮುಕ್ಕಾಲು ಅವರಲ್ಲಿ ಅಥವಾ 1 ಅವರಲ್ಲಿ ನಾವು ನಾರ್ಮಲ್ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ಈ ಥರ ಇದನ್ನು ಟಿಪ್ಸನ್ನು ಫಾಲೋ ಮಾಡಿದ್ರೆ ನೀವು ಯಾವುದಾದ್ಮೇಲೆ ಯಾವುದನ್ನು ತಗೊಂಡು ಸ್ಟಿಚ್ ಮಾಡಬೇಕು ಅಂತ ನೋಡಿಕೊಂಡ್ರೆ, ಒಂದೊಂದೇ ಮಾಡ್ಕೊಂಬಂದರೆ ನಮ್ಮದು ಬೇಗ ಬೇಗ ಸ್ಟಿಚ್ ಆಗ್ತಾ ಹೋಗುತ್ತೆ. ನೋಡಿ, ಫ್ರಂಟ್ ಪಾರ್ಟು ನೀಟಾಗಾಯಿತು. ಫ್ರಂಟ್ ಪಾರ್ಟಿಗೆ ನಾವು ಬೆಲ್ಟ್ ಪಟ್ಟಿ ಈಗ ಏನು ಮಾಡ್ಬೋದು, ಹಿಂಗೆ ಇಟ್ಕೊಂಡು ನೋಡಿ ಫಸ್ಟು ನೋಡಿಬಿಟ್ಟು ಎರಡನ್ನೂ ಕೂಡ ನೀಟಾಗಿ ಏನು ಮಾಡಬೇಕಾಗುತ್ತೆ, ಒಂದ್ಸಲ ಹೆಚ್ಚು ಕಡಿಮೆ ಆಗಿರುತ್ತೆ, ಯಾಕಂದರೆ ಇದಕ್ಕೆ ಒಳಗಡೆಗೆ ಇದು ಮಾಡಿರ್ತೀವಲ್ಲ, ಹಂಗಾಗಿ ಸ್ವಲ್ಪ ಟ್ರೈ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟಾಗಾಯಿತು. ಫ್ರಂಟ್ ಪಾರ್ಟ್ ರೌಂಡಿಂಗ್ ಆಗಿರ್ಬೋದು, ಕರೆಕ್ಟಾಗಿ ಬಂತು. ಇಷ್ಟಾದಮೇಲೆ ನಾವೇನು ಮಾಡಬೇಕು, ಫ್ರಂಟ್ ನೆಕ್ಕಿಗೆ ನಾವು ಪೈಪಿಂಗನ್ನು ಕೊಟ್ಕೊಬೇಕಾಗತ್ತೆ. ನೀವು ನಾರ್ಮಲ್ ಬೇಕಾದರೂ ಕೊಟ್ಕೊಬೋದು, ಅಥವಾ ಇಲ್ಲಿ ನಾನು ಫ್ರಂಟಲ್ಲಿ ನಾರ್ಮಲ್ ಪೈಪಿಂಗ್ ಮಾಡೋದನ್ನೇ ತೋರಿಸ್ತೀನಿ. ಅಂದರೆ ವಿತೌಟ್ ಥ್ರೆಡ್ ಪೈಪಿಂಗ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನಾನು ಏನೇ ಬಟ್ಟೆ ನೀವು ಕಟ್ ಮಾಡಿಕೊಂಡ್ರು ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಇದು ಬಂದು ಸಿಲ್ವರ್ ಕ್ರೀಮಿಶ್ ಕಲರ್ದು ಪೈಪಿಂಗ್ ಬಟ್ಟೆ, ಗೋಲ್ಡ್ದು, ಸ್ವಲ್ಪ ಕ್ರೀಮ್ ಗೋಲ್ಡಿಶ್ ಕಲರ್ದು. ಫಸ್ಟು ನಾವೇನು ಮಾಡಬೇಕಾಗುತ್ತೆ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫ್ರಂಟ್ ಪಾರ್ಟು ಸರಿ ಮಾಡಿಕೊಂಡು ಆಮೇಲೆ ನೀವೇನು ಮಾಡಬೇಕಾಗುತ್ತೆ, ಫಸ್ಟ್ ಒಂದ್ಸಲ ನೋಡ್ಕೊಳ್ಳಿ. ಯಾಕಂದರೆ ಏನು ನಾವು ಪೈಪಿಂಗ್ ಮಾಡ್ತಾ ಇದ್ದೀವಿ ಅದು ಬಟ್ಟೆ ಸಾಲುತ್ತಾ ಇಲ್ವಾ ಅಂತ. ಇಲ್ಲ ಅಂದರೆ ಏನಾಗುತ್ತೆ, ಮತ್ತೆ ಕಟ್ ಮಾಡಿ ಮಧ್ಯಕ್ಕೆ ಅಟ್ಯಾಚ್ ಮಾಡಿ ಅದೆಲ್ಲ ರಿಪೇರಿ ಕೆಲಸ ಬೇಡ. ನೋಡಿ, ಆದಷ್ಟು ನಿಮ್ಗೆ ಎಷ್ಟು ಒಂದು ಪಾಯಿಂಟ್ಗೆ ಇದು ಮಾಡಬೇಕು, ಆ ಥರ ನೀಟಾಗಿ ಹೊಲ್ಕೊಳ್ಳಿ.
ಕೆಲವರು ಫೋನ್ ಮಾಡಿಬಿಟ್ಟು ಎಳೆದು ಕೊಡಬೇಕಾ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಎಳೆದು ಕೊಡಬೇಕಾ ಅಂತಿರ್ತೀರ. ಯಾವುದನ್ನು ಎಳಿಯಕ್ಕೆ ಹೋಗಬೇಡಿ, ಏನೂ ಮಾಡೋಕ್ಕೆ ಹೋಗಬೇಡಿ, ನಾರ್ಮಲ್ಲಾಗಿ ಕೊಡಿ. ನಾರ್ಮಲ್ ಪೈಪಿಂಗ್ ಮಾಡ್ತೀನಿ ಅಂದರೆ ನಾರ್ಮಲ್ ಹಂಗೆ ಕೊಡಿ, ತೊಂದರೆ ಇಲ್ಲ. ಅಂದರೆ ನಾರ್ಮಲಾಗಿ ಕೊಡ್ತೀನಿ ಅಂದರೆ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚು ಸ್ಟಾರ್ಟಿಂಗ್ನಲ್ಲಿ ಬಿಟ್ಕೊಳ್ಳಿ ಅಷ್ಟೆ. ಈಗ ಹೊಲ್ಕೊಂಬಿಟ್ಟಿದ್ದೀನಿ. ಈಗ ಹೊಲ್ಕೊಂಡು ಏನಿರ್ತೀವಿ ನೋಡಿ, ಈ ರೀತಿ ಸ್ವಲ್ಪ ಏನು ಮಾಡ್ಕೊಬೇಕು, ಸಣ್ಣದಾಗಿ ಮಾಡ್ಕೊಬೇಕು ನೀವು. ಇಲ್ಲಾಂದ್ರೆ ಏನಾಗುತ್ತೆ, ಪೈಪಿಂಗ್ ಅನ್ನೋದು ತುಂಬ ದಪ್ಪನಾಗಿ ಬಂದ್ಬಿಡುತ್ತೆ. ನೀಟಾಗಿ ಹಿಂಗೆ ಟ್ರಿಮ್ ಮಾಡ್ಕೊಳ್ಳಿ. ನೋಡಿ, ಮಿನಿಮಮ್ ಇಷ್ಟಿರೋ ಥರ ನೋಡ್ಕೊಂಡು ನೀಟಾಗಿ ಹಿಂಗೆ ಟ್ರಿಮ್ ಮಾಡ್ಕೊಳ್ಳಿ. ಎರಡರಲ್ಲೂ ಅಷ್ಟೆ. ನೋಡಿ, ನೀಟಾಗಿ ಹಿಂಗೆ ಎಷ್ಟು ಪುಟ್ಟದಾಗಿ ತೊಗೊಂಡಿದ್ದೀನಿ. ಯಾಕಂದರೆ ನೋಡಿ, ಕೂಳೆ ಈ ಕಡೆಗೆ ಬರಬೇಕು. ಇದೇನಿದೆ ಇದು ಪೈಪಿಂಗ್ದು ಹಿಂಗೆ ಮಾಡ್ತೀವಲ್ಲ ನೋಡಿ, ಇದೇನಿದೆ ಕೂಳೆದಿದೆ ಹೆಂಗಿದೆಯೋ ಹಂಗೇನೆ ಅದನ್ನು ಕವರ್ ಮಾಡ್ಕೊಬೇಕು ಈ ಪೈಪಿಂಗಿಂದು. ನೋಡಿ, ಹಂಗೂ ಇಷ್ಟು ದಪ್ಪ ಆಗ್ತೈತೆ. ನಾನೇನು ಮಾಡ್ತೀನಿ, ಅದನ್ನೀಗ ತುಂಬ ಸಣ್ಣದಾಗಿ ಇಟ್ಕೊತೀನಿ ನಾನು ಕೊಡಬೇಕಾದ್ರೆ. ನೋಡಿ, ಇಷ್ಟು ಸಣ್ಣದಾಗಿ ಬರೋ ಥರ ನೋಡಿಕೊಂಡು ಬಟ್ಟೆನ ಇಟ್ಕೊತೀನಿ. ನೋಡಿ, ಈ ಥರ. ನಾನು ಅವತ್ತು ಹೇಳಿದ್ದೀನಿ, ಪೈಪಿಂಗ್ ನೀವು ಎಷ್ಟು ಸಣ್ಣದಾಗಿ ಬೇಕಾದರೂ ಮಾಡ್ಬೋದು, ಅದು ನಿಮ್ಮ ಕೈಲೇ ಐತೆ. ಏನು ಇಟ್ಕೊತೀರ ಬ್ಯಾಕಲ್ಲಿ ಹೆಬ್ಬೆರಳು ಸಹಾಯ ತೆಗೆದುಕೊಂಡು ಅದರಲ್ಲಿ ನೀವು ಕಂಟ್ರೋಲ್ ಮಾಡ್ಕೊಬೋದು ದಪ್ಪ ಸಣ್ಣ ಎಲ್ಲವನ್ನು ಕೂಡ. ನೋಡಿ, ಇಷ್ಟಾದಮೇಲೆ ಕೆಳಗಡೆದೇನಿದೆಯೋ ಅದನ್ನು ಫೋಲ್ಡ್ ಮಾಡಿ ಇಟ್ಕೊಂಬಿಡಿ.
ಆಮೇಲೆ ಇನ್ನೊಂದು ಹೇಳಬೇಕು, ಏನೇ ನಾವು ಪೈಪಿಂಗ್ ಅಂತ ಮಾಡಿದ್ರೂ ಕೂಡ ಥ್ರೆಡ್ ಪೈಪಿಂಗಿಗೆ ಏನು ಫಿನಿಶಿಂಗ್ ಕೊಡ್ತೀವಿ ಅಷ್ಟು ಚಂದವಾಗಿ ಬರಲ್ಲ. ಅದೊಂದು ಮಾತ್ರ ನಾನು ಹೇಳ್ತೀನಿ, ಥ್ರೆಡ್ ಪೈಪಿಂಗ್ ಥ್ರೆಡ್ ಪೈಪಿಂಗ್ಗೆ ಥ್ರೆಡ್ ಪೈಪಿಂಗ್ ಸಮ ಯಾವುದು ಬರೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೋಡಿ, ನಾರ್ಮಲ್ ಪೈಪಿಂಗ್ ಕೊಟ್ಟಿದ್ದೀನಿ. ಇನ್ನೊಂದು ಸೈಡ್ಗೂ ಕೂಡ ನೀಟಾಗಿ ಇದೇ ಥರ ಕೊಟ್ಕೊತೀನಿ. ನೋಡಿ, ಫ್ರಂಟ್ ಪಾರ್ಟಿಗೆ ಎರಡೂ ಕಡೆ ಸೈಡು ನಾನು ಪೈಪಿಂಗನ್ನು, ನಾರ್ಮಲ್ ಪೈಪಿಂಗನ್ನು ಮಾಡಿದ್ದೀನಿ. ಈಗ ನಾವು ಬ್ಯಾಕಿಗೆ ಏನು ಇಲ್ಲಿ ಸ್ಕ್ವಯರ್ ನೆಕ್ ಕೊಟ್ಟಿದ್ವಿ, ಅದಕ್ಕೆ ನಾನು ಮೊನ್ನೆ ತೋರಿಸಿದ ಥರ ಥ್ರೆಡ್ ಪೈಪಿಂಗನ್ನು ಹೊಲ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಿಂಗೆ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಕೂಳೆ ಅನ್ನೋದು ಇಲ್ಲಿ ಕಾಣಿಸಲ್ಲ. ನೋಡಿ, ಇಲ್ಲಿ ಕಾಣಿಸಲ್ಲ, ಒಳಗಡೆಗೆ ಹೋಗಿರುತ್ತೆ. ಈಗ ನೀಟಾಗಿ ನೋಡಿ, ಈ ಥರ ಥ್ರೆಡ್ ಪೈಪಿಂಗನ್ನು, ಪೈಪಿಂಗ್ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಆರಾಮಾಗಿ ನೀವು ಕೊಟ್ಕೊಬೋದು. ನೋಡಿ, ಇಲ್ಲಿಗೆ ಬಂದಮೇಲೆ ಸ್ಟಾಪ್ ಮಾಡಿ. ನೋಡಿ, ಇಲ್ಲಿಗೆ ಬಂದಮೇಲೆ ಸ್ಟಾಪ್ ಮಾಡಿಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ನನಗೆ ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ ಈ ಸ್ಕ್ವೇರ್ ನೆಕ್ಕಿಗೆ. ಮತ್ತು ಇಲ್ಲಿ ನಾನೇನು ಮಾಡ್ತೀನಿ, ಈ ರೀತಿ ನೀಟಾಗಿ ಅಲ್ಲಿಗೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಈಗ ತಿರುಗಿಸ್ಕೊಳ್ಳೋಣ ಬ್ಲೌಸು. ಹಿಂಗೆ ಮಾಡೋದ್ರಿಂದ ಏನು ನಮ್ಮ ಸ್ಕ್ವೇರ್ ನೆಕ್ ಇರುತ್ತೆ ಅದು ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಎಷ್ಟು ಎಡ್ಜಿಗಾಗುತ್ತೋ ಅಷ್ಟು ಎಡ್ಜಿಗೆ ನೀಟಾಗಿ ಸ್ಟಿಚ್ ಹಾಕ್ಕೊಂಬನ್ನಿ. ನೋಡಿ, ನಾನು ಅಷ್ಟು ಎಡ್ಜಿಗಾಗುತ್ತೋ ಅಷ್ಟು ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಬಂದಾಗ ಸ್ಟಾಪ್ ಮಾಡಿ. ನೋಡಿ, ಇದನ್ನು ಒಂದು ಸ್ವಲ್ಪ ಒಂದು ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚು ಜಾಸ್ತಿ ಕಟ್ ಮಾಡ್ಕೊಳ್ಳಿ. ಈಗ ಮೇಲ್ಗಡೆದಕ್ಕೆ ಹಿಂಗೆ ಎಲ್ಲಿ ಕರೆಕ್ಟಾಗಿ ನಮ್ಮ ಸ್ಕ್ವೇರ್ದು ಬರುತ್ತೋ ಕರೆಕ್ಟಾಗಿ ಅಲ್ಲಿಗೆ ಕುಟ್ಕೊಬೇಕಾಗತ್ತೆ. ನೀವು ಫಿಕ್ಸ್ ಮಾಡ್ಕೊಳ್ಳಿ ಹಿಂಗೆ.
ಸ್ಟಾಪ್ ಮಾಡಿ ಮತ್ತೆ ನಾವು ತಿರುಗಿಸ್ಕೊಬೇಕು. ಬಟ್ಟೆ ಮೇಲೆ ಸೂಜಿ ಇರಲಿ ನೋಡಿ, ಕರೆಕ್ಟಾಗಿ ಈ ಥರ. ಎಷ್ಟು ನಿಧಾನಕ್ಕಾಗುತ್ತೋ ಅಷ್ಟು ನಿಧಾನಕ್ಕೆ ಕೊಡಿ, ಫಾಸ್ಟಾಗೆಲ್ಲ ಹೋಗಬೇಡಿ. ಫಾಸ್ಟಾಗಿ ಹೋದರೆ ಸ್ಟಿಚಿಂಗ್ ಚೆನ್ನಾಗಿ ಬರಲ್ಲ. ನೋಡಿ, ನಮ್ಮ ಇದು ಮುಗೀತು. ನೋಡಿ, ಸ್ಕ್ವೇರ್ ನೆಕ್ಕಿಗೆ ಕೊಟ್ಟೆ ನಾನು, ಪೈಪಿಂಗನ್ನು ಕೊಟ್ಟೆ. ಮತ್ತು ಇದಕ್ಕೆ ನಾನು ಡೋರಿ ಸಹ ಕೊಡ್ತಾ ಇದ್ದೀನಿ. ಅವರು ಏನು ಸ್ಕ್ವೇರ್ ಇದೆ ಅದನ್ನು ಡೀಪ್ ಕೇಳಿದ್ರೆ ಇಟ್ಕೊತೀನಿ ನಾನು ಅಂತ. ನೋಡಿ, ವೇರ್ ಮಾಡಿದಾಗ ಈ ರೀತಿ ನೀಟಾಗಿ ಕೂರುತ್ತೆ. ಪೈಪಿಂಗ್ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಅಷ್ಟೇ, ಇಲ್ಲಿ ಈ ಥರನೇ ಬರೋದು. ಇದನ್ನು ನೀವೇನು ಮಾಡ್ಕೊಳ್ಳಿ, ಟ್ರಿಮ್ ಮಾಡ್ಕೊಳ್ಳಿ ಕರೆಕ್ಟಾಗಿ ಇಷ್ಟಕ್ಕೆ ಈ ಥರ ಮಾಡ್ಕೊಳ್ಳಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಫ್ರಂಟ್ ಪಾರ್ಟನ್ನು ಫುಲ್ಲು ಸ್ಟಿಚ್ ಮಾಡ್ಕೊಳ್ಳೋದು ಮತ್ತು ಸ್ಕ್ವೇರ್ ನೆಕ್ಕು ಮತ್ತು ಇದ್ರ ಬಟ್ಟೆ ನೋಡಬೇಕಿತ್ತು ನೀವು. ಕಟಿಂಗ್ ನೋಡಿದ್ದೀರಾ, ತುಂಬಾ ಕಡಿಮೆ ಇತ್ತು. ನಾನೆಲ್ಲ ಅಡ್ಜಸ್ಟ್ ಮಾಡಿ ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಎಲ್ಲನೂ ಕೂಡ ತೋಳಾಗಿರ್ಬೋದು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಇದ್ರ ಫುಲ್ ಸ್ಟಿಚಿಂಗ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ಈಗೆಲ್ಲ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ನಿಮ್ಗೆ. ಇನ್ನೇನು ನಾವು ಫ್ರಂಟು ಮತ್ತು ಬ್ಯಾಕು ಕೂರಿಸೋದು, ಮತ್ತು ನೆಕ್ಸ್ಟು ತೋಳು ಕೂರಿಸೋದು, ಸೈಡ್ ಸ್ಟಿಚ್ ಹಾಕೋದು ಅಷ್ಟೇ ಇರುತ್ತೆ, ಇನ್ನೇನು ತೊಂದರೆ ಇರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.